ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, annabhagya ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. annabhagya ಯೋಜನೆಯ ಜನವರಿ ತಿಂಗಳ ಅಂದ್ರೆ ಕಂತಿನ ಹಣ ಅನ್ನೋದು ಬಂದಿದ್ಯಾ ಏನು ಅಂತ ಅಂದ್ಬಿಟ್ಟು ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಇದರ ಜೊತೆಗೆ ನಿಮ್ಗೆ ಒಂದು ಮುಖ್ಯವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಸೊ ಮಾಹಿತಿ ಕೂಡ ನೀವು ತಿಳ್ಕೊಳ್ಳಿ ಅಂತ ಕೂಡ ಹೇಳ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು, annabhagya ಯೋಜನೆಯ ಜನವರಿ ತಿಂಗಳ ಅಕ್ಕಿ ಹಣ ಬಂದಿದ್ಯಾ ಏನು ಅಂತ ಅಂದ್ಬಿಟ್ಟು ಸಂಪೂರ್ಣವಾಗಿ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ಬಂದು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ annabhagya ಯೋಜನೆಗೆ ಸಂಬಂಧಪಟ್ಟಂತೆ, annabhagya ಯೋಜನೆ ಹಣ ನಮ್ಗೆ ಇನ್ನೂ ಬಂದಿಲ್ಲ ಜನವರಿ ತಿಂಗಳದು. ಸೊ ಬಿಡುಗಡೆ ಆಗಿದ್ಯಾ, ನಿಜವಾಗ್ಲೂ ಬಿಡುಗಡೆ ಆಗಿದ್ಯಾ ಅಂತಂದ್ರೆ annabhagya ಫಲಾನುಭವಿಗಳ ಖಾತೆಗೆ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಇವಾಗ ಏಪ್ರಿಲ್ ತಿಂಗಳಲ್ಲೇ ಅಂದ್ರೆ ಜನವರಿ ತಿಂಗಳ annabhagya ಯೋಜನೆಯ ಹಣ ಬರುತ್ತೆ ಅಂತ ಅನ್ಬಿಟ್ಟು ಎಲ್ಲ ಕಡೆ ಕೂಡ ಮಾಹಿತಿ ಬಂದಿತ್ತು. ಅದ್ರ ಜೊತೆಗೆ ಸರ್ಕಾರದ ಮುಖಾಂತರ ಕೂಡ ಮಾಹಿತಿ ಕೊಟ್ಟಿದ್ರು, ಅದರಿಂದ ಎಲ್ಲ ಕಡೆ ಹಬ್ಬಿತ್ತು ಏಪ್ರಿಲ್ ತಿಂಗಳಲ್ಲಿ ಜನವರಿ ತಿಂಗಳ annabhagya ಯೋಜನೆಯ ಹಣ ಬರುತ್ತೆ ಅಂತ ಅನ್ಬಿಟ್ಟು. ಬಟ್ ಆದ್ರೆ ಏಪ್ರಿಲ್ ತಿಂಗಳಲ್ಲಿ annabhagya ಯೋಜನೆಯ ಹಣ ಅನ್ನೋದು ಬಂದೇ ಇಲ್ಲ, ಅಂದ್ರೆ ಜನವರಿ ತಿಂಗಳ ಹಣ ಅನ್ನೋದು ಬಂದಿಲ್ಲ. ಆದ್ರೆ ಇವಾಗ ಮೇ ತಿಂಗಳಲ್ಲಿ ಇದೀವಿ. ಈ ತಿಂಗಳಲ್ಲೂ ಕೂಡ ಆಗ್ಲೇ ದಿನಗಳು ಅಂದ್ರೆ ಮುಗ್ದೋಗ್ತಾ ಇದೆ, ದಿನಗಳು ಅನ್ನೋದು ಬೇಗನೆ ಉರುಳೋಗ್ತಾ ಇದೆ. ಇವಾಗಲೇ ಮೇ ತಿಂಗಳಲ್ಲಿ ಇದೀವಿ ನಾವು. ಮೇ ತಿಂಗಳಲ್ಲೂ ಕೂಡ ಆಗ್ಲೇ 15 ದಿನ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟಿದೀವಿ. ಇನ್ನ ನಮ್ಗೆ 15 ಡೇಸ್ ಅಷ್ಟೇ ಬಾಕಿ ಇರೋದು. ಇವಾಗ ಮೇ ತಿಂಗಳಲ್ಲಾದ್ರೂ ನಮ್ಗೆ annabhagya ಯೋಜನೆಯ ಜನವರಿ ತಿಂಗಳ ಹಣ ಬರುತ್ತಾ ಅನ್ನೋದಾದ್ರೆ ತುಂಬಾ ಜನ ಅದೇ ಕೇಳ್ತಾ ಇದ್ರಿ, ನನ್ಗೆ ಯಾವಾಗ ಬರುತ್ತೆ ಅದನ್ನಾದ್ರೂ ತಿಳಿಸಿ, ವಿಡಿಯೋ ಮಾಡಾದ್ರೂ ತಿಳಿಸಿ, ನಮ್ಗೆ ಏನ್ ಮಾಹಿತಿ ಅದ್ರ ಬಗ್ಗೆ ಏನಾದ್ರೂ ಗೊತ್ತಾದ್ರೆ ದಯವಿಟ್ಟು ತಿಳಿಸಿ ಅಂತ ಕೂಡ ತುಂಬಾ ಕೇಳ್ತಾ ಇದ್ರಿ. ಆದ್ರಿಂದ ನಾನು ಇವತ್ತಿನ ಈ ಒಂದು ವಿಡಿಯೋನ ಸೊ ಅದ್ರ ಬಗ್ಗೆನೇ ನಾನು ಮಾಹಿತಿ ತಗೊಂಡು ಮಾಡ್ತಾ ಇರುವಂತದ್ದು. ಇವಾಗ ನಿಮ್ಗೆ ಇವಾಗ ನೀವು ತುಂಬಾ ಜನ ಹೇಳ್ತಿದ್ರಿ ಅಲ್ವಾ, ಜನವರಿ ತಿಂಗಳಿಗೆ ನಮ್ದು ಎಂಡಾಗೋಗುತ್ತೆ ಅಂತಂದ್ರೆ annabhagya ಯೋಜನೆ ನಮ್ಮ ಜನಸಾಮಾನ್ಯರು annabhagya ಯೋಜನೆಗೆ ಅರ್ಜಿ ಕೂಡ ಸಲ್ಲಿಸಿರ್ತಾರೆ. ಅರ್ಜಿನ ಸಲ್ಲಿಸಿ ಈಗಾಗಲೇ ಜನವರಿ ತಿಂಗಳವರೆಗೂ ಮಾತ್ರನೇ annabhagya ಯೋಜನೆ ಹಣ ಅನ್ನೋದನ್ನ ಸರ್ಕಾರ ನೀಡಿರುವಂತದ್ದು. ಪಂಚ ಗ್ಯಾರಂಟಿ ಯೋಜನೆಗಳಲ್ಲೂ annabhagya ಯೋಜನೆ ಕೂಡ ಒಂದಾಗಿರುತ್ತೆ. 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಅನ್ಬಿಟ್ಟು ಸರ್ಕಾರ ಹೇಳಿದ್ರು. ಬಟ್ ಆದ್ರೆ 5 ಕೆಜಿ ಅಕ್ಕಿ, 5 ಕೆಜಿ ಅಕ್ಕಿ ಹಣ ಮಾತ್ರ ಕೊಡ್ತಾ ಇದ್ರು. ಇವಾಗ ಮಾರ್ಚ್ ತಿಂಗಳಿಂದ ಒಂದು ಬದಲಾವಣೆ ಅನ್ನೋದು ಬಂದಿದೆ. ನಿಮ್ಗೀಗೆಲ್ಲ ಗೊತ್ತೇ ಇರುತ್ತೆ, 15 ಕೆಜಿ ಕೂಡ ಮಾರ್ಚ್ ತಿಂಗಳಲ್ಲಿ ಪಡ್ಕೊಂಡಿದೀರಾ. ಸೊ ಫೆಬ್ರವರಿಯಿಂದಾನೇ ರೂಲ್ಸ್ ಅನ್ನೋದು ಆಡ್ ಆಗತ್ತೆ. ಫೆಬ್ರವರಿ ತಿಂಗಳ 5 ಕೆಜಿ ಅಕ್ಕಿ ಹಣನ ಕೊಡೋದಿಲ್ಲ, 5 ಕೆಜಿ ಅಕ್ಕಿನೇ ಕೊಡ್ತಾರೆ. ಅದು ಮಾರ್ಚ್ ತಿಂಗಳಲ್ಲಿ 15 ಕೆಜಿ ಮಾಡಿ ಕೊಡ್ತಾರೆ. ಅದಾದ ನಂತರ ನಿಮ್ಗೆ ಪ್ರತಿ ತಿಂಗಳು ಕೂಡ ಮಾರ್ಚ್ ಆದ್ಮೇಲೆ ಏಪ್ರಿಲ್ ಅಲ್ಲೂ ಕೂಡ ನೀವು 10 ಕೆಜಿ ಅಕ್ಕಿ ತಗೊಂಡಿದ್ದೀರಾ. ಸೊ 10-10 ಕೆಜಿ ಯಾರು ತಗೊಂಡಿದ್ದೀರಾ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ, ಅವಾಗ ಗೊತ್ತಾಗತ್ತೆ ಬೇರೆಯವ್ರಿಗೂ ಕೂಡ. ಸೊ 10 ಕೆಜಿನೇ ಕೊಡ್ತಾ ಇರುವಂತದ್ದು, ಅದರಲ್ಲಿ ಗೊತ್ತಾಗುವಂತದ್ದು ಬೇರೆ ಏನು ಇಲ್ಲ. 10 ಕೆಜಿ ಸರ್ಕಾರದ ಮುಖಾಂತರ ಕೊಡ್ತಿದ್ದಾರೆ, 5 ಕೆಜಿ ಅಕ್ಕಿ ಹಣ ಏನು ಕೊಡ್ತಾ ಇಲ್ಲ.
ಟೋಟಲ್ 10 ಕೆಜಿ. ಇವಾಗ ತುಂಬಾ ಜನಕ್ಕೂ ಡೌಟ್ ಇತ್ತು, ಮಾರ್ಚಲ್ಲಿ 15 ಕೆಜಿ ಕೊಟ್ರಲ್ಲ, ಪ್ರತಿ ತಿಂಗಳು ನಮ್ಗೆ 15 ಬರುತ್ತಾ ಅಂತ. ಸೊ ಅದ್ರ ಬಗ್ಗೆ ಕೂಡ ನಾನು ಕ್ಲಿಯರ್ ಮಾಡಿದೀನಿ. ಮತ್ತೆ ನಾನು ಆ ಒಂದು ವಿಷಯದ ಬಗ್ಗೆ ಹೇಳೋದಕ್ಕೆ ಹೋಗೋದಿಲ್ಲ, ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ ಅಂತ ಕೂಡ ಅನ್ಕೊಂಡಿದೀನಿ. ಸೊ ಈಗ 10 ಕೆಜಿ ಮಾತ್ರನೇ ಕೊಡ್ತಾ ಇರುವಂತದ್ದು. ಜನವರಿ ತಿಂಗಳ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಅನ್ನೋದು ನಿಮ್ಗೆ ಸಿಗ್ತಾ ಇರುವಂತದ್ದು ಮೇ ತಿಂಗಳಲ್ಲೇ ಆಗಿರುತ್ತೆ. ಸ್ವಲ್ಪ ದಿನಗಳ ಕಾಲ ವೆಯ್ಟ್ ಮಾಡಿ, ಇನ್ನೇನ್ ಎಂಡ್ ಆಗೋಷ್ಟರಲ್ಲಿ ನಿಮ್ಗೆ ಹಣನ ನೀಡೇ ನೀಡ್ತಾರೆ. ಯಾಕಂತಂದ್ರೆ ಏಪ್ರಿಲ್ ಅಲ್ಲೂ ನೀಡಿಲ್ಲ, ಮೇ ತಿಂಗಳಲ್ಲೇನೆ ಹಣ ನೀಡ್ಬಿಟ್ಟು ಅಂತಂದ್ರೆ ಜನವರಿ ತಿಂಗಳದು ಹಣ ನೀಡ್ಬಿಟ್ಟು ಎಂಡ್ ಮಾಡ್ತಾರೆ. ಅದಾದ ನಂತರ ನಿಮ್ಗೆ ಯಾವುದೇ ತರ ಅಕ್ಕಿ ಹಣ ಅಂದ್ರೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಬರೋದಿಲ್ಲ. ಮಾಮೂಲಿ ನಿಮ್ಗೆ ಪ್ರತಿ ತಿಂಗಳು ಕೂಡ ನ್ಯಾಯಬೆಲೆ ಅಂಗಡಿಯಲ್ಲಿ ಅಂತಂದ್ರೆ 10 ಕೆಜಿ ಅಕ್ಕಿ ಹಣನ ನೀಡುವಂಥದ್ದು. ಸೊ ಇವಾಗಲೇ ನೀವು ಎಷ್ಟು ಕಂತಿನ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣನ ಪಡ್ಕೊಂಡ್ರಿ ಅಂತಂದ್ರೆ ಇವಾಗ ಸರ್ಕಾರದ ಮುಖಾಂತರ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ ಯಾರ್ಯಾರಿಗೆ ಎಷ್ಟೆಷ್ಟು ಅಂತಂದ್ರೆ ಕಂತಿನ ಹಣಗಳು ಸಿಕ್ಕಿದೆ, ಅಂದ್ರೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಎಷ್ಟೆಷ್ಟು ಹಣ ಪಡ್ಕೊಂಡಿದ್ದಾರೆ, ಎಷ್ಟು ತಿಂಗಳ ಹಣ ತಗೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗತ್ತೆ. ತುಂಬಾ ಜನಕ್ಕೆ ಅರ್ಧದಲ್ಲೇ ಅಂತಂದ್ರೆ ಹೆಂಡಾಗಿದೆ, ಹಣ ಬರ್ದೇ ಇರೋ ರೀತಿ ಈ ತರ ಎಲ್ಲ ಸಮಸ್ಯೆಗಳು ಉಂಟಾಗಿದೆ. ಆದ್ರೆ ಇನ್ನು ಕೂಡ ಕೆಲವೊಂದಷ್ಟು ಜನಗಳಿಗೆ ಕಂಪ್ಲೀಟ್ ಆಗಿ ಬಂದಿದೆ, ಬಂದಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ, ಬಂದಿದೆ. ಆ ತರ ಕೂಡ ಇದ್ದಾರೆ. ಬಟ್ ಈ ತರ ಪ್ರಾಬ್ಲಮ್ ಆಗಿ ಅಮೌಂಟ್ ಬರ್ದೇ ಇರೋರು ಕೂಡ ಇದ್ದಾರೆ. ಸೊ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ ಅಂತ ಕೂಡ ಹೇಳ್ತೀನಿ. ಇವಾಗ ನಿಮ್ಗೆ ಮೇ ತಿಂಗಳಲ್ಲೇ ಜನವರಿ ತಿಂಗಳ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಸಿಗ್ತಾ ಇದೆ. ಇವಾಗ ನಾನು ನಿಮ್ಗೆ ವಿಡಿಯೋದ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲೇನೆ ಒಂದು ಮುಖ್ಯವಾದಂತಹ ಮಾಹಿತಿ ಹೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ? ಸೊ ಇವಾಗ ನಾನು ಹೇಳ್ತಾ ಇದ್ದೀನಿ. ಇವಾಗ ನೀವು ರೇಷನ್ ಕಾರ್ಡ್ ಅಲ್ಲಿ ನ್ಯಾಯಬೆಲೆ ಅಂಗಡಿ ಮುಖಾಂತರ ಅಕ್ಕಿ ಪಡ್ಕೊಂತಾ ಇರ್ತೀರಾ. ನಿಮ್ಮ ಒಂದು ರೇಷನ್ ಕಾರ್ಡ್ ಅಲ್ಲಿ ಯಾರ್ಯಾರು ಸದಸ್ಯರುಗಳು ಇರ್ತಾರೆ ಅವರು KYC ಮಾಡಿಸ್ಕೊಂಡಿರ್ಬೇಕಾಗತ್ತೆ. KYC ಮಾಡಿಸಿಲ್ಲ ಅಂತಂದ್ರೆ ರೇಷನ್ನ ಕೊಡೋದಿಲ್ಲ. ಇವಾಗ ಅವ್ರಿಗೇನೋ 10 ಕೆಜಿ ಒಬ್ಬೊಬ್ರು, ಈಗ ತಲಾ ಒಬ್ಬೊಬ್ರಿಗೆ 10 ಕೆಜಿ ಕೊಡ್ತಿದ್ದಾರೆ ಅಂತಂದ್ರೆ ಅವ್ರದನ್ನ ಕ್ಯಾನ್ಸಲ್ ಮಾಡ್ತಾರೆ. ಕೇಳಿದ್ರೆ ಅದೇ ಹೇಳ್ತಾರೆ, ಈ ತರ ಆಧಾರ್ ಕಾರ್ಡು ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ, ಜೊತೆಗೆ ನೀವು KYC ಮಾಡಿಸ್ಬೇಕಾಗತ್ತೆ ಅನ್ಬಿಟ್ಟು ರೀಸನ್ ಕೊಡ್ತಾರೆ. ಆದ್ರಿಂದ ಯಾರ್ಯಾರು ಇನ್ನೂ ಕೂಡ KYC ಮಾಡಿಸಿಲ್ಲ, KYC complete ಮಾಡಿಸ್ಕೊಳ್ಳಿ. ಜೊತೆಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ ಅನ್ನೋರು ಕೂಡ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಈಗ gruhalaxmi ಯೋಜನೆ ಮುಖಾಂತರನೂ ಕೂಡ, ಈಗ gruhalaxmi ಯೋಜನೆಯಲ್ಲೂ ಸರ್ಕಾರ ಕಡ್ಡಾಯ ಮಾಡ್ತಾ ಇದೆ ಆಧಾರ್ ಕಾರ್ಡ್ ಅಪ್ಡೇಟ್ ಅನ್ನೋದನ್ನ ಮಾಡಿಸಿರ್ಬೇಕು ಅಂತ. ಇದೇ ಬಿಸಿಯಲ್ಲಿ ನೀವು ಕೂಡ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ ಅಂತಂದ್ರೆ ಮಾಡಿಸ್ಕೊಂಬಿಡಿ. ಯಾಕಂತಂದ್ರೆ ಇನ್ಮೇಲೆ ನೀವು ದಂಡ ಅನ್ನೋದನ್ನ ಕಟ್ಟಬೇಕಾಗತ್ತೆ. ಆದ್ರಿಂದ ನಾನು ಈ ಒಂದು ಮಾತನ್ನ ಹೇಳ್ತಾ ಇರೋವಂಥದ್ದು. ಸೊ ಆದಷ್ಟು ನೀವು ಅಂದ್ರೆ ಅಪ್ಡೇಟ್ ಮಾಡಿಸೋದಾಗ್ಲಿ, KYC ಮಾಡಿಸೋದಾಗ್ಲಿ ಕಂಪ್ಲೀಟ್ ಮಾಡ್ಕೊಂಬಿಡಿ, ಅವಾಗೇನು ನಿಮ್ಗೆ ಪ್ರಾಬ್ಲಮ್ ಆಗೋದಿಲ್ಲ ಅಂತ ಕೂಡ ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಯಾವಾಗ ಬರುತ್ತೆ ಜನವರಿ ತಿಂಗಳ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಅಂತ ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.